Audio Jungle.
The Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಬಹಿರಂಗ ಸಭೆ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತವಾಗಿ ಮಾಜಿ ಸಂಸದರು ರಮೇಶಣ್ಣ ಕತ್ತಿ ಮತ್ತು ಯುವ ನಾಯಕ ಡಾಕ್ಟರ್ ಮಾಂತೇಶ್ ಕಡಾಡಿ ಇವರ ಆಗಮನ. ಸಂಕೇಶ್ವರ್ ಪಟ್ಟಣಕ್ಕೆ ಚುನಾವಣೆ ಪ್ರಚಾರ ಮತ್ತು ಬಹಿರಂಗ ಸಭೆ ಇವರಿಂದ ನಡೆಯಲಿದೆ. ಇಂದು ಸಾಯಂಕಾಲ ಏಳು ಗಂಟೆಗೆ, ಇಪ್ಪತ್ತಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಗಂಟೆಗೆ, ಸ್ಥಳ ನೇಸರಿ ಡಿಲೆಕ್ಸ್ ಹಾಲ್, ಸಂಕೇಶ್ವರ್, ಇಲ್ಲಿ ಬಹಿರಂಗ ಸಭೆ ನಡೆಯಲಿದೆ. The Hukkeri taluka ಸ್ವಾಭಿಮಾನಿ ಪೆನಲದ ಪ್ರಚಾರ ಸಭೆಯು ಸಂಜೆ ಏಳು ಗಂಟೆಗೆ ನೇಸರಿ ಡಿಲೆಕ್ಸ್, ಸಂಕೇಶ್ವರ್ ಇಲ್ಲಿ ನಡೆಯಲಿದೆ.
ಮತ್ತು ಶುಕ್ರವಾರ ಇಪ್ಪತ್ತಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಏಳು ಗಂಟೆಗೆ ಆ, ಶ್ರೀ ರಮೇಶನ ಕತ್ತಿ ಹಾಗೂ ಡಾಕ್ಟರ್ ಮಹಾಂತೇಶ್ ಕಡಾಡಿಯವರು ಸಂಕೇಶ್ವರಕ್ಕೆ ಜಾಹೀರು ಭಾಷ ಭಾಷಣಕ್ಕೆ ಆಗಮಿಸಲಿದ್ದಾರೆ. ಸ್ಥಳ ಚೌಕ್, ಸಂಕೇಶ್ವರ. ತಾವೆಲ್ಲರೆಂದು ಕೇಳಿಕೊಳ್ಳುತ್ತೇನೆ.